ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ಮತ್ತು ರಾಮಾಚಾರಿ ಕಿಟ್ಟಿ ಹತ್ರ ಬರ್ತಾರೆ. ರಾಮಾಚಾರಿ ಕೃಷ್ಣನ ಹತ್ರ ಹೇಳ್ತಾನೆ, ಕೃಷ್ಣ ಒಂದ್ಸಲ ನೀನು ಯೋಚನೆ ಮಾಡು, ನಾನು ನೀನು ಅದಲು ಬದಲಾಗಿರೋ ವಿಷಯನೇ ನೀನು ಆಶ್ರಮದಲ್ಲಿ ಮತ್ತು ದಾರಿಲಿ ಬರ್ತಾ ಇರುವಾಗಲೇ ಹೇಳಿದ್ದು. ಒಂದು ಸಲ ನಾವು ನಾಟಕ ಅಂತ ಬಣ್ಣ ಹಚ್ಚಿದ್ರೆ ಮುಂದೆ ವೇಷ ತೆಗೆಯೋಕೆ ಚಾನ್ಸ್ ಸಿಗದೇ ಇರ್ಬೋದು, ಆಮೇಲೆ ನಾಟಕ ಆಡ್ತಾನೆ ಇರಬೇಕಾಗತ್ತೆ. ಈ ನಾಟಕದ ಅವಶ್ಯಕತೆ ಇದೆಯಾ ಅಂತ ರಾಮಾಚಾರಿ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಖಂಡಿತ ಇದೆ ಅಣ್ಣ. ಇಲ್ಲದೆ ಇದ್ರೆ ಯಾರ್ಯಾರು ಮುಖವಾಡ ಹಾಕಿದಾರಲ್ಲ ಅವರ ನಿಜ ಮುಖ ನಿಮ್ಗೆ ಗೊತ್ತಾಗಲ್ಲ. ಎಷ್ಟೋ ಜನರ ಮುಖವಾಡ ಹೇಗಿರುತ್ತೆ ಅಂದರೆ ಒರ್ಜಿನಲ್ಲು ತಲೆ ಮೇಲೆ ಹೊಡೆದಂಗಿರುತ್ತೆ. ತುಂಬ ನಾಜೂಕಾಗಿ ನಾಟಕ ಮಾಡ್ತಾ ಇರ್ತಾರೆ. ಅಂಥವ್ರ ನಾಟಕನ ಬಯಲು ಮಾಡಬೇಕು ಅಂದರೆ ನಾವು ಕೂಡ ನಾಟಕದ ವೇಷ ಹಾಕೊಂಡು ನಾಟಕ ಮಾಡಲೇಬೇಕು. ಮತ್ತೆ ಕೃಷ್ಣ ರಾಮಾಚಾರಿಗೆ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ನೀನು ಏನು ಹೇಳ್ತೀಯೋ ನನಗೆ ಅರ್ಥ ಆಗ್ತಿಲ್ಲ ಕೃಷ್ಣ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಸರಿ ಅಣ್ಣ, ನಾನು ನಿನಗೆ ಅರ್ಥ ಆಗುವ ಹಾಗೆ ಹೇಳ್ತೇನೆ ಕೇಳು, ನಿಂಗೆ ಮಹಾಭಾರತ ಗೊತ್ತಲ್ವಾ ಅಂತ ಹೇಳಿದಾಗ ಚಾರು ಹೇಳ್ತಾರೆ, ನಿನ್ನ ಅಣ್ಣನಿಗೆ ಗೊತ್ತಿಲ್ಲದೆ ಇರುವಂಥದ್ದು ಏನೂ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಅದಕ್ಕೆ ಕೃಷ್ಣ ಮುಂದುವರಿಸ್ತಾನೆ, ಡೇವಿಡ್ ಚಾಚಾ ನಾವು ಸಣ್ಣವರಿದ್ದಾಗ ಸುಮಾರು ಕತೆಗಳನ್ನು ಹೇಳ್ತಾ ಇದ್ರು. ಅದರಲ್ಲಿ ಒಂದು ಕತೆ ನಿನಗೆ ಹೇಳ್ತೇನೆ, ಅದಕ್ಕೆ ಪ್ರಶ್ನೆನೂ ಕೇಳ್ತೇನೆ, ಅದಕ್ಕೆ ಉತ್ತರ ಕೊಡು ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ಸರಿ ಆಯಿತು ಕೇಳು ಅಂತ ಹೇಳ್ತಾನೆ. ಆವಾಗ ಕೃಷ್ಣ ಮಹಾಭಾರತದಲ್ಲಿ ಜೂಜಲ್ಲಿ ಸೋತಾಗ ದ್ರೌಪದಿ ವಸ್ತ್ರಾಪಹರಣ ಮಾಡಿದಾಗ ಕೃಷ್ಣ ಕೊನೆಗೆ ಬಂದು ಕಾಪಾಡ್ತಾನೆ ದ್ರೌಪದಿನ. ಯಾಕೆ ಹೇಳು ಅಂತ ಕೇಳ್ತಾನೆ. ಇದರಲ್ಲಿ ಕೃಷ್ಣ ಸೂತ್ರಧಾರಿ. ಅವನಿಗೆ ದ್ರೌಪದಿಯ ವಸ್ತ್ರಾಪಹರಣ ಆಗ್ತಾ ಇರುವಾಗ ಕೃಷ್ಣ ಕೊನೆಗೆ ಬಂದು ಯಾಕೆ ದ್ರೌಪದಿನ ಕಾಪಾಡ್ತಾನೆ, ಅವನಿಗೆ ಮೊದಲೇ ಬಂದು ಕಾಪಾಡ್ಬೋದಿತ್ತಲ್ವಾ ಅಂತ ಕೃಷ್ಣ ರಾಮಾಚಾರಿಗೆ ಕೇಳ್ತಾನೆ. ಅದಕ್ಕೆ ರಾಮಾಚಾರಿ ಹೇಳ್ತಾನೆ, ಪಾಂಡವರಿಗೆ ಕೌರವರ ಬುದ್ಧಿ ಗೊತ್ತಾಗಬೇಕಿತ್ತು, ಅದಕ್ಕೋಸ್ಕರ ಕೃಷ್ಣ ಕೊನೆಗೆ ಬಂದು ಕಾಪಾಡ್ತಾನೆ ಅಂತ ರಾಮಾಚಾರಿ ಕೃಷ್ಣನಿಗೆ ಹೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಹೌದಲ್ವಾ, ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ರು, ಅವಳೊಬ್ಳು ಹೆಣ್ಣಾಗಿದ್ರು, ದ್ರೌಪದಿ ಸೀರೆ ಎಳೆಯುವಾಗ ಅವಳು ಸುಮ್ಮನೆ ಇದ್ಲು. ಅವರ ಕೌರವರ ಎಲ್ಲರ ಧರ್ಮವನ್ನು ಪಾಂಡವರಿಗೆ ಗೊತ್ತು ಮಾಡೋದಕ್ಕೋಸ್ಕರ ಕೃಷ್ಣ ಈ ಥರ ಮಾಡಿದ್ದಾನೆ, ಅವರ ನಿಜ ಬಣ್ಣ ಬಯಲು ಮಾಡೋದಕ್ಕೆ ಈ ಥರ ಮಾಡಿದ್ದಾನೆ. ಅದೇ ಥರ ನಾವು ಕೂಡ ಇಲ್ಲಿ ನಾಟಕ ಆಡ್ತಿರೋರ ಮುಖನ ಬಯಲು ಮಾಡೋದಕ್ಕೆ, ಅವರ ನಿಜ ರೂಪನ ತಿಳ್ಕೊಳ್ಳೋದಕ್ಕೆ ನಾವು ಈ ನಾಟಕನ ಆಡಲೇಬೇಕು ಅಣ್ಣ ಅಂತ ಕೃಷ್ಣ ರಾಮಾಚಾರಿಗೆ ಹೇಳ್ತಾನೆ. ನನಗೆ ಗೊತ್ತಣ್ಣ, ನಿಮಗಿದು ಕಷ್ಟ ಆಗ್ತಾ ಇದೆ, ಆದರೂ ನಾವು ನಾಟಕ ಆಡಲೇಬೇಕು, ಇಷ್ಟು ದಿನನೇ ಕಾದಿದ್ದೀವಿ, ಇನ್ನು ಸ್ವಲ್ಪ ದಿನ ಅಷ್ಟೇ ಅಣ್ಣ ಅಂತ ಕೃಷ್ಣ ರಾಮಾಚಾರಿಗೆ ಹೇಳ್ತಾನೆ.